ಅವರು ಏನೋ ಏನೋ ಜನಾಂದೋಲನ ಅಂತಕ್ಕಂಥದ್ದು ಏನೋ ಒಂದು ಹೆಸರು ಕೊಟ್ಕೊಂಡು ಪ್ಯಾರಲಲ್ ಆಗಿ ಸುಮ್ಮನೆ ದಿಕ್ ತಪ್ಪಿಸ್ತಕ್ಕಂಥ ಕೆಲಸ ಮಾಡಿದ್ರು. ಅದರಲ್ಲಿ ಕಾಂಗ್ರೆಸ್ ಅವರು ನಿಸೀಮ್ರು. ಹಾಗಾಗಿ ಬಹುಶಃ ನಾಳೆ ದಿನ ಕೂಡ ಅದೇನೋ ಲಾರಿ ಒಂದು ಲಾರಿ ತುಂಬ ಅದೇನೋ ಡಾಕ್ಯುಮೆಂಟ್ ಕಳಿಸ್ತೀನಿ ಅಂತನೋ ಏನೋ ಇವತ್ತು ಬಹುಶಃ ಕೆ ಪಿ ಸಿ ಸಿ ಕಚೇರಿಲಿ ಪತ್ರಿಕಾಗೋಷ್ಠಿ ಕರೆದು ಏನೋ ಪಾಪ ಮಾತಾಡಿದ್ದಾರೆ. ಬೇಸಿಕಲಿ ಅವ್ರ ತಪ್ಪನ್ನ ಮುಚ್ಕೊಳ್ತಕ್ಕಂಥದ್ದಕ್ಕೆ ಇಶ್ಯೂನ ಡೈವರ್ಟ್ ಮಾಡ್ತಕ್ಕಂಥದ್ದು ಕಾಂಗ್ರೆಸ್ನ ಒಂದು ಸಂಸ್ಕೃತಿ, ಹಿಂದೆಯಿಂದ ನಡ್ಕೊಂಡ್ ಬಂದಿದ್ದಾರೆ. ಹಲವಾರು ಉದಾಹರಣೆಗಳು ನಾವು ನೋಡಿದೀವಿ. ಆದರೆ ಇದರಿಂದ ಜನಗಳನ್ನ ನೀವು ದಿಕ್ ತಪ್ಸ್ಲಿಕ್ಕೆ ಆಗೋದಿಲ್ಲ. ಈಗ ಮಾಡಿದ್ದಾರೆ, ಗ್ರಾಹಕನ ಮೇಲೆ ಹೊರೆ ಬಿದ್ದಿದೆ. ಪೆಟ್ರೋಲ್ ಎರಡು ರೂಪಾಯಿ ಜಾಸ್ತಿ ಮಾಡಿದ್ದಾರೆ, ಗ್ರಾಹಕನ ಮೇಲೆ ಹೊರೆ ಬಿದ್ದಿದೆ. ಈ ರೀತಿ ಸುಮ್ಮನೆ ದಿಕ್ ತಪ್ಪಿಸ್ತಕ್ಕಂಥ ಕೆಲಸ ಬೇಡ. ಜನ ನಿಮ್ಗೆ ನೂರ ಮೂವತ್ತೆಂಟು ಜನ ಶಾಸಕರು ಕೊಟ್ಟಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ, ಅದಕ್ಕೆ ಪೂರಕವಾಗಿ ನೀವು ಕೆಲಸ ಮಾಡಬೇಕಾಗಿತ್ತು. ಆದ್ರೆ ನೀವು ಹೋಗ್ತಾ ಇರ್ತಕ್ಕಂಥ ಮಾರ್ಗ ನೋಡಿದ್ರೆ ಅಭಿವೃದ್ಧಿ ಅಂತಕ್ಕಂಥದ್ದು ಇನ್ನ ನಿಮ್ಮ ಆಡಳಿತದಲ್ಲಿ ಕಾಣ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತಕ್ಕಂಥದ್ದು ಬಹಳ ಸ್ಪಷ್ಟ ಆಗಿದೆ. ಅದರ ಹಿನ್ನೆಲೆಯಲ್ಲಿ ನಾಳೆ ದಿನ ಈ ಅಭಿಯಾನ ಪ್ರಾರಂಭ ಮಾಡಿದ್ದೇವೆ. ಇದು ಒಂದು ದಿನದ ಅಭಿಯಾನ ಅಭಿಯಾನ ಅಲ್ಲ, ಇದು ನಿರಂತರವಾಗಿ ನಮ್ಮ ಹೋರಾಟ ಸಾಗುತ್ತೆ.